ನಾವು ಏನು ಪ್ರಾಧಿಕಾರದಲ್ಲಿ ಏನು ಸವಲತ್ತು ಬರುತ್ತದೋ ಅದು ನೇರವಾಗಿ ಜನಗಳಿಗೆ ತಲುಪಿಸ್ಬೇಕಾದ್ರೆ ತಲುಪಿಸ್ತೀವಿ. ಜೊತೆಗೆ ಬಾಲಣ್ಣವರು ನಮ್ಮನ್ನು ಒಂದು ಗುರುತಿಸಿ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಅವರ ಹೆಸರಿಗೆ ಯಾವುದೋ ಒಂದು ಬಗ್ಗೆ ಬರ್ದಂಗೆ ಮತ್ತು ಏನು ಎಲ್ಲ ಡೈರೆಕ್ಟರ್ಗಳಿದ್ದೀವಿ, ಎಲ್ಲರೂ ಸೇರಿ ಅಧಿಕಾರನ ಮುನ್ನಡೆಸ್ಕೊಂಡು ಚೆನ್ನಾಗಿ ಅವ್ರು ಒಳ್ಳೆಯ ಹೆಸರು ತಂದು ಕೊಡ್ತೀವಿ ಅಂತ ಹೇಳಿ ನನ್ನ ಮಾತು.
ಏನು ಇದು ಯೋಜನೆಗಳು ಹಾಕ್ಕೊಂಡಿದ್ದೀರಿ ನೀವು ಹೊಸದಾಗಿ? ನೀವೆಲ್ಲ ಸೇರಿ.
ಅಭಿವೃದ್ಧಿಗೆ, ಪಟ್ಟಣದ ಅಭಿವೃದ್ಧಿಗೆ.
ಪಟ್ಟಣ ಅಭಿವೃದ್ಧಿನಲ್ಲಿ ಎಲ್ಲ ಎಲ್ಲ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತೆ ಏನು ಕೆಲಸ ಬರುತ್ತೆ ಅದೆಲ್ಲ ಕೂತ್ಕೊಂಡು ಎಲ್ಲ ಡೈರೆಕ್ಟರ್ಗಳು ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ. ಆದಷ್ಟು ತುಂಬ ಒಂದು
ಡೆವಲಪ್ಮೆಂಟ್ಗೆ ಉತ್ತಮವಾಗಿ.
ಸರಳವಾಗಿ ಉತ್ತಮವಾಗಿ ಮಾಡ್ತೀವಿ.
ಅದೇ ಬಡಾವಣೆಗಳೆಲ್ಲ ಹೊಸ
ಸರ್, ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲೇ ದಲಿತ ನಾಯ ಮುಖಂಡರನ್ನ ಅಧ್ಯಕ್ಷನಾಗಿ ಮಾಡಿದ್ದಾರೆ ಶಾಸಕರು, ಏನು ಹೇಳ್ತೀರಾ ಸರ್?
ನನ್ನ ಬೆಂಗಳೂರು ಜಿಲ್ಲೆಯಲ್ಲಿ ಇವತ್ತಿನವರೆಗೂ ನಾನು ನೋಡಿದೆ, ತುಂಬ ವರ್ಷಗಳಿಂದ ನಮ್ಮದು ಹೋರಾಟ ಇತ್ತು. ಆ ಹೋರಾಟಕ್ಕೆ ಪ್ರತಿಫಲವಾಗಿ ಇವತ್ತು ಬಾಲಣ್ಣವ್ರು ನಮ್ಮನ್ನು ಗುರುತಿಸ್ಕೊಟ್ಟವ್ರೆ ಅಂದರೆ ನನ್ನ ಎಷ್ಟು ಅವ್ರಿಗೆ ಧನ್ಯವಾದಗಳು ಹೇಳಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಆಕಾಂಕ್ಷೆನೇ ಅಲ್ಲ, ಆದರೂ ಅವರು ಒಂದು ಗುರುತಿಸಿದಾರಲ್ಲ, ಅವ್ರನ್ನ ತುಂಬ ಹೃದಯಪೂರ್ವಕವಾಗಿ ಅವ್ರಿಗೆ ಧನ್ಯವಾದಗಳನ್ನು ನಾನು ಹೇಳ್ತೀನಿ.
ಈಗ ಹೊಸ ಬಡಾವಣೆ ಆಗ್ತಾ ಇರ್ತವೆ, ಅವಕ್ಕೆ ಯಾವ
ಶಾಸಕರು ನಮ್ಮ ಹೆಮ್ಮೆ. ಯಾಕೆಂದರೆ ನಾವೊಂದು ಹಿಂದುಳಿದವನ್ನ ಗುರುತಿಸಿ ನಮ್ಮನ್ನು ಈ ಪ್ರಾಧಿಕಾರದ ಡೈರೆಕ್ಟರ್ ಮಾಡಿದ್ದಾರೆ. ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ತಮ್ಮಾಜನವರಾಗ್ಬೋದು, ಡಿ.ಕೆ. ಸುರೇಶ್ ಸಾಹೇಬ್ರು ಇರ್ಬೋದು, ಇವ್ರಿಗೆಲ್ಲ ನಮಗೆ ಯಾವ ರೀತಿ ಗುರುತಿಸಿ ಕೊಟ್ಟಿದ್ದಾರೆ, ಅವ್ರಿಗೆ ಯಾವುದೇ ಥರದ ಚ್ಯುತಿ ಬರದಾಗೆ ನಾವು ನಡ್ಕೊಂತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಚಂದ್ರಣ್ಣವ್ರೆ.
ನಮ್ಮ ಜನಾಂಗಕ್ಕೆ ಇದುವರೆಗೂ ಸಿಕ್ಕಿತ್ತೋ ಇಲ್ವೋ ಗೊತ್ತಿಲ್ಲ.
ಹ್ಞೂ.
ನಮಗಂತೂ ನಾವು ಹುಟ್ಟಿದಾಗ್ಲಿಂದನೂ ನಾವು ನೋಡಿಲ್ಲ. ನಮ್ಮ ಜನಾಂಗನ ಗುರುತಿಸಿದ್ದಾರೆ ಅಂದರೆ ಇದು ನಮ್ಮ ಮುನ್ಸಿಪಲ್ನಲ್ಲಿ ನಮಗೆ ಕ್ಯಾಟಗಿರಿಲಿ ಜನರಲ್ ಮಾಡಿಕೊಟ್ಟು ಅಲ್ಲಿಂದನೂ ನಮ್ಮ ಬಾಲಣ್ಣ ಅವರು ನಮ್ಮ ಜನಾಂಗನ ಗುರುತಿಸ್ಕೊಂಡ್ ಬರ್ತಾ ಇದ್ದಾರೆ. ಆ ತಾಯಿ ಕನಿಕಾ ಪರಮೇಶ್ವರಿ ಪಾದಾರಂಗೆ ನಮಸ್ಕಾರ ಮಾಡ್ತಾ ನಮ್ಮ ಶಾಸಕರಿಗೆ ಚಿರಋಣಿಯಾಗಿ ನಾವು ಯಾವುದೇ ಕಪ್ಪು ಚ್ಯುತಿ ಬರ್ದಂಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಸರ್. ನಮ್ಮ ಜನ ಗುರ್ಸಿರೋದು ಇದೆ, ಇವ್ರು ಬಿಟ್ಟರೆ ಯಾರು ಗುರ್ಸಿಲ್ಲ ಸರ್ ನಮ್ಮ ಜನಾಂಗನ.
ದೀಪಕ್.
ಆರ್ಯವೈಶ್ಯ ಜನಾಂಗಕ್ಕೆ.
ಆರ್ಯವೈಶ್ಯ ಜನಾಂಗದ ಪರವಾಗಿ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳು.
Thank you.
Deep ಅವರೇ.
ಏನಿಲ್ಲ, ಈ ಶಾಸಕರು ಈ ನಿರ್ಧಾರ ತಗೊಂಡ್ಮೇಲೆ ನಿಜವಾಗ್ಲೂ ಜನರೇ ಮಾತಾಡ್ತಾ ಇದ್ದಾರೆ. ಏನು ಸಾಮಾಜಿಕ ನ್ಯಾಯ ಕೊಟ್ಕೊಂಡು ಎಲ್ಲ ಜನಾಂಗದವ್ರನ್ನ ಒಟ್ಟಾಗಿ ತಗೊಂಡು ಕಟ್ಟ ಕಡೆ ವ್ಯಕ್ತಿಗೂ ಸಹ ಇದು ಈ ಏನಿವತ್ತು ನಡೆದಿದೆಯಲ್ಲ, ಅದನ್ನು ನಾವು ಬಾಯಲ್ಲಿ ಹೇಳಿದ್ರೆ ಸುಮ್ಮನೆ ಶಬಾಷ್ಗಿರಿ ಅನ್ನಂಗೆ ಅನ್ಸುತ್ತೆ. ಅದು ಜನರೇ ಮಾತಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ನಾವು ಈ ಏನಿವತ್ತು ಪ್ರಾಧಿಕಾರದಲ್ಲಿ ಏನು ಮಾಡ್ಬೋದು, ಸುತ್ತೋಲೆ ಪ್ರಕಾರ, ಸರ್ಕಾರದ ಸುತ್ತೋಲೆ ಪ್ರಕಾರ ಸಾಮಾಜಿಕ ನ್ಯಾಯ ಕೊಟ್ಕೊಂಡು ಯಾವುದೇ ರೀತಿ ಶಾಸಕರಿಗೆ ಚ್ಯುತಿ ಬರದೇ ಇರೋ ಥರ ನಡ್ಕೊಂಡು ನಮ್ಮ ನಡವಳಿಕೆನ ತೋರಿಸ್ತೀನಿ ಅಂತ ಹೇಳ್ತಾ,
ಹೋಬಳಿ ವೈಸ್ ಯಾವ ರೀತಿ ಅಭಿವೃದ್ಧಿ ಮಾಡ್ತೀರಾ ಪ್ರಾಧಿಕಾರದಲ್ಲಿ?
ಮುಂದಿನ ದಿನದಲ್ಲಿ ಅನುದಾನ ಯಾವ ಥರ ಇರುತ್ತೋ ಆ ರೀತಿ ನಾವು ಅನುದಾನ ಅದನ್ನು ನಡ್ಸ್ಕೊಂಡು ಹೋಗ್ತೀವಿ, ಸದ್ಬಳಕೆ ಮಾಡಿಕೊಂಡು ಮಾಡ್ತಾ ಹೋಗ್ತೀವಿ ಅಂತ.
ಸದ್ಬಳಕೆ ಮಾಡಿಕೊಂಡು.
ಈಗೇನಾದರೂ ಇಷ್ಟು ದಿನಕ್ಕೆ ಅಂತ ನಿಗದಿ ಆಗಿದೆಯಾ?
ಇನ್ನೇನಿಲ್ಲ.
ಏನಿಲ್ಲ ಸರ್.
ಏನಿಲ್ಲ.
Okay, thank you.
Thank you.
Sir, fan switch on ಮಾಡಿ ಸರ್, ಫ್ಯಾನ್ ಸ್ವಿಚ್ ಐತೆ.
ಅಣ್ಣ, ಇಲ್ಲಿ ನೋಡಿ.
ಸೈಡಿಗೆ ಬಂದ್ಬಿಟ್ರಿ ನೀವು, ಸೈಡಿಗೆ ಬಂದ್ಬಿಟ್ರಿ ಈ ಕಡೆ ಸೈಡ್.
ಮಾಡ್ತೀವಿ. ಏನು 4 ಜನ ಡೈರೆಕ್ಟ್ರು ನಾವೆಲ್ಲ ಇದ್ದೀವಿ. ತೀರ್ಮಾನ ತಗೊಂಡು ನಾವು ಹೇಳಿದ್ನಲ್ಲ, ನಮ್ಮ ಬಾಲಣ್ಣವ್ರಿಗೆ ಯಾವುದೇ ಕೆಟ್ಟ ಹೆಸರು ಬರ್ದಂಗೆ, ಕಪ್ಪು ಚುಕ್ಕಿ ಬರ್ದಂಗೆ ನಾವು ನಡ್ಸ್ಕೊಂಡು ಹೋಗ್ತೀವಿ.
ಯಾವುದೇ ಕೆಟ್ಟ ಹೆಸರು ಕಪ್ಪು ಚುಕ್ಕೆ ಬರ್ದಂಗೆ
ಜೊತೆಗೆ ನಮ್ಮನ್ನ ಎಲ್ಲರೂ ಇವತ್ತು ಮಾಗಡಿ ತಾಲೂಕಿನಲ್ಲಿ ಎಲ್ಲರೂ ಬಂದು ನಮ್ಗೆ ಅಭಿನಂದನೆಗಳು ತಿಳಿಸಿದ್ದಾರೆ. ಅವರು ತುಂಬ ನಮ್ಮ ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸ್ತೀವಿ. ನಮ್ಗೆ ಹಗಲು ರಾತ್ರಿಯಿಂದಂಗೆ ನಿಂತ್ಕೊಂಡು ಎಲ್ಲಿ ನಮ್ಮ ಮಂಜಣ್ಣ ಆಗ್ಬೋದು, ಇನ್ನು ಸುಮಾರು ಲೀಡ್ರು ಕಿರಣ್, ಸುಮಾರು ಜನ ಲೀಡರ್ಗಳು ನಿಂತ್ಕೊಂಡು ನಮಗೆ ಸಪೋರ್ಟ್ ಮಾಡಿದ್ದಾರೆ.
ಸುಮಾರು TPSMS Manjanna ಅವರು.
ಅವ್ರು ತುಂಬ ನಾವು ಹೃದಯಪೂರ್ವಕವಾಗಿ ಧನ್ಯವಾದ ತಿಳಿಸ್ತೀವಿ.
ಹೇಳಿ ಕೃಷ್ಣ.
ಹಾಂ, ಇಲ್ಲಿ ನೋಡೋಣ. ಗುರುಣ್ಣ ಈ ಕಡೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್ ಇಲ್ಲಿ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ದೀಪಣ್ಣ ಈ ಕಡೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್. ಪ್ರಕಾಶ್ ಅಣ್ಣ ಈ ಕಡೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ.